ಬರ್ರಿ, welcome back to Lakshmi YouTube channel. ನೋಡ್ರಿ, ಇಲ್ಲೇ ಒಳಗೆ ಉರಿ ಹಚ್ಚೇನಿ. ಯಾಕಂದ್ರೆ ನಮ್ಮ ಹುಡುಗರು ಅಭ್ಯಾಸ ಮಾಡಾಕತ್ತಿದ್ರಿ. ಅಂದ್ರೆ ಥಂಡಿ ಭಾಳ ಐತಿ ಹೊರಗೆ, ನೋಡಂಗಿಲ್ಲ, ಭಾಳ ಥಂಡಿ ಐತಿ. ಅಂದ ಸಂಬಂಧ ಇಲ್ಲೇ ಪ್ಲೌಡ್ ನಿಮಗೆ ಇಲ್ಲಿ ಪ್ಲೌಡ್ ಸಿಗ್ತಾವ್ರಿ, ಇಂಥವು ಪರ್ನೇಚಿ ಪ್ಲೌಡ್ ಅಂತಾರೆ ನೋಡ್ರಿ, ಅವು ಸಿಗ್ತಾವು. ಅವ್ನ ತೊಗೊಂಡು ಬಂದು ಇಲ್ಲಿ ಉರಿ ಹಚ್ಚೇನಿ. ಹೊಗೆ ಏನು ಹಿಡ್ದಿಲ್ಲ ರೀ ಮನ್ಯಾಗ, ಖರೆ ಹೊಗೆ ಹಿಡಿದಿಲ್ಲ ಇದು, ಅದಕ್ಕೆ ಹಚ್ಚೇನಿ. ತಣ್ಣನ ಗಾಳಿ ಭಾಳ ಬಿಟ್ಟೈತ್ರಿ. ಈಗ ಹುಡುಗರು ಕೂತಾರು, ಮಗಳು ಅಭ್ಯಾಸ ಮಾಡಾಕತ್ತಾವು. ಅವ್ರಿಗೆ ಅಟ್ ಬೆಚ್ಚಗೆ ಕಾವಾಗ ಆಗಲಿ ಅಂತಂದು ಉರಿ ಇಟ್ಟೇನಿ ರೀ. ಅಷ್ಟ ಬೆಚ್ಚಗಾಕತಿ. ಹೊಳ್ಳೆ ಮನೆ ಒಂದು ಸ್ವಲ್ಪ ಕಾ ಇದು ಅನಿಸ್ತತಿ, ಕಾವು ಬಂದಂಗೆ ಆಕತಿ, ಚಲೋ ಅನ್ನಿಸ್ತತಿ. ಕಾಸುಗಳಾಗತ್ತಾರ ಅವರು. ನಾವು ಯಾಕಂದ್ರೆ ಭಾಳ ಥಂಡಿ ಐತ್ರಿ. ನೀವು ಥಂಡಿ ಭಾಳ ಎದ್ರ ಸಂಬಂಧ ಅಂದ್ರೆ ಈ ವರ್ಷ ಕೊಲ್ಲಾಪುರದಾಗ ಭಾಳ ಮಳೆ ಭಾಳ ಬಿದ್ದೈತ್ರಿ. ಹಿಂಗೆ ಸಂಬಂಧ ಥಂಡಿ ಭಾಳ ಆಕತಿ. ಅದ್ರಾಗ ಬೇರೆ ಹೆಣ್ಮಕ್ಳಿಗಂತೂ ತೀರ ಥಂಡಿ. ಅಂದ್ರೆ ಮೊದಲು ಈಗ ನಾವು ಹಡ್ದಾಗತಿ, ಈಗ ನೋಡಿ ಹಳ್ಳಿ ಊರ್ನ್ಯಾಗ ಈಗೂ ಐತ್ರಿ ಅದು. ಈ ಸಿಟಿ ಊರ್ನ್ಯಾಗ ಒಂದು ಸ್ವಲ್ಪ ಕಡಿಮೆನ ಅದು ಇಲ್ಲ. ಸಿಟಿ ಊರ್ನ್ಯಾಗ ಯಾರು ಪಾಲ್ಸೋದಿಲ್ಲ, ಏನು ಮೊದ್ಲಿನ ಪದ್ಧತಿ ಏನು ಬಿಡು ಏನು ಬಿಡ ಅಂತಾರೆ. ಅಂದ್ರೆ ಹೆಂಗೆ ಏನಂದ್ರೆ ಈಗ ಹೆಣ್ಮಕ್ಳು ಹಡ್ದಿರ್ತಾರೆ ನೋಡಿರಿ, ಹಡ್ದಾಗ ಕಾಸ್ಕೋಬೇಕು, ಕುಪ್ಪಡಿಗೆ ಕಾಸ್ಕೋಬೇಕು, ಸುಡು ಜಳಕ ಮಾಡಬೇಕು, ಮತ್ತು ಸುಡು ಸುಡು ನೀರು ಹಾಕ್ಕೋಬೇಕು, ಚಂದಾಗ ಕಾಸ್ಕೋಬೇಕು ಅಂತಾರೆ ನೋಡಿರಿ. ಹಿರಿಯರು ಅಂದು ಅನ್ನೋದು ಎಂದೂ ಸುಳ್ಳಲ್ಲ ಅದು. ನಮಗೆ ಅನಿಸ್ತತಿ ಇದೇನು ಬಿಡು ಅಂತ ನಮಗೆ ಅನ್ನಿಸ್ತತಿ. ಖರೆ ಹಡ್ದಾಗ ಹೆಣ್ಮಕ್ಳು ಎಷ್ಟು ಬೆಚ್ಚಗೆ ಇರ್ತೇವೆ ಅಷ್ಟು ಚಲೋ ನೋಡಿರಿ. ಅಂದ್ರೆ ತಣ್ಣೀರು ಕುಡಿಬಾರ್ದು, ಬಿಸ್ನೀರು ಕುಡಿಬೇಕು, ತಣ್ಣೀರು ಕುಡಿಬಾರ್ದು. ಹೊಳ್ಳೆ ಚಂದ ಒಂದು ಮೂರು ತಿಂಗಳರ ಹಡ್ದ ಡಿಲಿವರಿ ಆದಾಗ ರೀ ನಾವು ಒಂದು ಮೂರು ತಿಂಗಳ ಹೆಣ್ಮಕ್ಳು ಬೆಚ್ಚಗೆ ನಾವು ನಮ್ಮ ಶರೀರಕ್ಕೆ ಹಾಕೊಂಡ್ರೆ ಚಲೋ ನೋಡಿರಿ. ಅಂದ್ರೆ ಈ ಟೈಮ್ದಾಗ ಥಂಡಿ ಭಾಳ ಹತ್ತುದಿಲ್ಲ. ಹೊಳ್ಳೆ ನಮಗೆ ಮಳೆ ಹತ್ತಂದ್ರೆ ಜಿಟಿ ಜಿಟಿ ಮಳೆ ಹತ್ತಿರ್ತೈತೆ ನೋಡಿರಿ, ಅವಾಗೂ ನಮಗೆ ಅಷ್ಟು ಭಾಳ ಥಂಡಿ ಹತ್ತುದಿಲ್ಲ. ಈಗ ನೋ ಈಗ ಯಾರು ಹಡ್ದಾಗತಿ ಏನು ಕಾಸ್ಕೋದಿಲ್ಲ ನೋಡಿರಿ. ಈಗಿನ ಯಾರಿಗೆ ಏನು ಅನ್ಸತ್ತೆ, ಯಾವಾಗ ಮೈ ಕಾಕೊಳ್ಳೋದಿಲ್ಲ. ಒಂದು ಮೂರು ತಿಂಗಳಾರ ಕಾಕೋಬೇಕು ನೋಡಿರಿ ಹಡ್ದಾಗ. ಅವಾಗ ಕಾಕೊಲಿಕ್ಕಂದ್ರೆ ಈ ಟೈಮ್ದಾಗ ಥಂಡಿ ಹತ್ತೋದು ಭಾಳ ತ ನಾರ್ಮಲಾಗಿ ಥಂಡಿ ಹತ್ತತತ್ರಿ, ಏನಿಲ್ಲ, ಖರೆ ಭಾಳ ಥಂಡಿ ಹತ್ತತಿ. ಮತ್ತು ಕೈ ಹೊಟ್ಟೆದು ಬರ್ತಾವೆ ನೋಡಿರಿ, ಕೈ ಹೊಟ್ಟೆ ಹೊಟ್ಟೆ ಬರ್ತಾವೆ. ಹೊಳ್ಳೆ ಹಿಂಗೆ ತಣ್ಣೀರು ಈ ಕೈ ಇಟ್ರೆ ಕೈ ಜುನು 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 ಅನ್ನೋದು, ಹಿಂಗೆ ಹೊಟ್ಟೆ ಹೊಟ್ಟೆ ಬಂದಂಗೆ ಆಕ್ಕವು. ಮತ್ತು ನಡ ಆತು ಹಿಂಗೆ ಥಂಡಿ ದಿನದಾಗಂತೂ ಎಲ್ಲ ಹೆಣ್ಮಕ್ಳಿಗೂ ನಡ ಅನಿಸೋದು, ಹಿಂಗೆ ಮೈ ಕೈ ಬ್ಯಾನೆ ಆಗೋದು ಭಾಳ ಆಕತಿ. ಅದಕ್ಕೆ ಹಿರಿಯರು ಅನ್ನೋದು ಸುಳ್ಳಲ್ಲ ನೋಡಿರಿ, ಮಾಡ್ಬೇಕು. ನಮಗೆ ಅನಿಸ್ತತಿ ಏನು ಬಿಡು ಅಂತ ನಮಗೆ ಅನಿಸ್ತತಿ, ಖರೆ ಹಿರಿಯರು ಅನ್ನೋದೇನು ಚಲೋ ಚ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಹಡ್ದಾಗ ಮೈ ಕಾಸ್ಕೋರಿ, ಬೆಚ್ಚಗಿರ್ರಿ, ಚಂದಾಗ ಇದನ್ನು ಮಾಡ್ಕೋರಿ ಅಂತಂತಾರೆ ನೋಡಿರಿ, ಸುಳ್ಳಲ್ಲ. ನಾವು ನಮಗೆ ಅನಿಸ್ತದ ಹಂಗೆ ಹಿಂಗೆ ಏನು ಹೇಳ್ತಾರೆ ಬಿಡು, ಏನು ಮಾಡ್ತಾರೆ ಬಿಡು ಅಂತ ಅನ್ನಿಸ್ತತಿ. ನೋಡ್ರಿ, ನಾನು ಕಾಸಾಗತ್ತೀನಿ. ನನ್ನ ಮಗ ನೋಡ್ರಿ ಈಗ ಇದ್ರಾಗ ಹಾಳಿ ಹೋಗೋದು ಹಿಂಗೆ ತಿಂಡಿ ಮಾಡ್ತಾನೆ ನೋಡ್ರಿ. ಒಟ್ಟ ಗಪ್ ಕುಂದ್ರಂಗಿಲ್ಲ ಹುಡುಗರು. ಹಾಂ, ಅದ ಇದು ಮಾಡ್ಕೊತ ನಿಂದಿರ್ತಾರೆ ಹಂಗೆ. ಅದಕ್ಕೆ ಯಾರಾದರೂ ಹಿಂಗೆ ಹಡ್ದಾಗ ಆಲೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಹಳ್ಳಿ ಊರ್ನ್ಯಾಗ ಕುಪ್ಪಡಿ ಕಾಸ್ಕೊಳಕ್ಕೆ ಕುಳ್ಳು ಇಡ್ಲಿ ಎತಿ ಇರತ್ತವ ಬಿಡ್ರಿ ನಾರ್ಮಲಾಗಿ. ಖರೆ ಸಿಟ್ಯಾಗ ಅದು ಬರಬರ್ತ ಕಡಿಮೆನ ಆಗತ್ತೆ ಬಿಡತ್ರಿ. ಹಡ್ದಾಗತ್ತಿ ಹಿಂಗೆ ಮಾಡ್ಕೊಳ್ಳೋದಂತೂ ಭಾಳ ಕಡಿಮೆ ಆಗ್ಬಿಡತೈತಿ ನೋಡ್ರಿ. ಹಡ್ದಾಗತ್ತಿ ಎಷ್ಟು ಕಾಕೋತೀರಿ ಅಷ್ಟು ಶರೀರ ನಮ್ಮದು ಚಲೋ. ಸುಡು ಸುಡು ನೀರು ಹಾಕ್ಕೊಳ್ಳೋದು, ಮುಂಜಾಲಾಗ ಒಂದು ಎರಡು ಕೊಡ, ಚ ರಾತ್ರಿ ಒಂದು ಎರಡು ಕೊಡ. ಹೊಳ್ಳಿ ಒಂದು ನಮ್ಮ ಮೂವಾರು ನಾವು ಹಡ್ದಾಗತ್ತಿ, ನಮ್ಮ ಏನು ಸಿಜರ್ನಾಗೆ ಬಿಡ್ರಿ, ಸಿಜ್ರಿನ್ ಆದರೂ ನಮ್ಮ ಮೂವಾರು ನಮ್ಮನ್ನ ಚಂದಾಗ ಆರೈಕೆ ಮಾಡ್ಯಾರ. ಸುಡು ಸುಡು ಮುಂಜಾಲಾಗ ಎರಡು ಕೊಡ ನೀರು, ಸಂಜಿನಾಗ ಒಂದು ನಾಲ್ಕೈದು ಕೊಡ ನೀರು, ಹೊಳ್ಳಿ ಕುಪ್ಪಡಿಗಿ. ಈಗ ಸೆಗಣಿದು ಇರ್ತದೆ ನೋಡಿರಿ, ಆಕಳ ಸೆಗಣಿ ಅದನ್ನ ಇದು ಮಾಡಿ ಕುಳ್ಳು ಹಚ್ಚಿ ಒಣಗಿಸಿ ಇಟ್ಟಿರ್ತಾರೆ. ಅದ್ರಾಗ ಒಂದಿಷ್ಟು ಇಡ್ಲಿ ಪಡ್ಲಿ ಹಾಕೋದು ಮಾಡೋದು ಮಾಡ ಮಾಡಿ ಕಿಚ್ಚ ಮಾಡ್ತಾರೆ ರೀ ಹೊರಗಿಟ್ಟು ಅದನ್ನು. ಚಲೋ ಅನ್ನಿಸ್ತೈತಿ ಕಾಕೊಳಕ್ಕೆ. ನಮಗೆ ಅವಾಗ ಕಾಸ್ಕೊಳಕ್ಕೆ ಬೇಸ್ರ ಅನ್ನಿಸ್ತೈತಿ ಖರೆ, ಅದ್ರಂಥದ್ದು ಇದು ಯಾವುದಲ್ಲ. ಹಾಂ, ಅವಾಗ ಒಟ್ಟು ನಾವು ಎಷ್ಟು ನಾವು ಇದನ್ನು ಮಾಡ್ತೇವೆ ನಮಗೆ ಚಲೋ ರೀ, ನಮಗೆ ಒಳ್ಳೆಯದು. ಅದ್ರಂಥದ್ದು ಯಾವುದೂ ಅಲ್ಲ. ಈಗ ನಮಗೆ ಅನಿಸ್ತದೆ ನೋಡಿರಿ, ನಾವು ಕಾ ಶರೀರ ಅವಾಗೂ ಏನು ಬೆಚ್ಚಿಟ್ಕೋಬೇಕು ಮಾಡ್ಕೊಂಡೆ ಮಾಡ್ಕೊಂಡೇವಿ ಖರೆ, ಇನ್ನೊಂದಿಷ್ಟು ಕಾಸ್ಕೋಬೇಕಾಗಿತ್ತೇನ, ಇನ್ನೊಂದಿಷ್ಟು ಇದಾಗಬೇಕೇನ ಅಂತ ಅನಿಸ್ತೈತಿ. ಯಾಕಂದ್ರೆ ಈ ಕಡೆ ಥಂಡಿ ಮಳೆ ಬಿಡ್ತಂದ್ರೆ ಹೆಣ್ಮಕ್ಳಿಗೆ ಭಾಳ ತ್ರಾಸು ಆಕ, ಅಂದ್ರೆ ಮೈ ಕೈ ಬ್ಯಾನೆದಂಗೆ ಆಕ್ಕವು. ಎಂದು ಹಿರಿಯರು ಹೇಳಿದ್ದು ಎಂದು ಸುಳ್ಳು ಆಗೋದಿಲ್ಲ ನೋಡಿರಿ ಅನ್ನೋದೆಲ್ಲ ಖರೇನ. ಎಷ್ಟು ನಾವು ನಾವು ಯಾಕಂದ್ರೆ ನಾವು ಒಂದು ಒಂದು ಕೂಸಿಗೆ ಜನ್ಮ ಕೊಡ್ತೇವೆ ಅಂದ್ರೆ ಸಾಮಾನ್ಯ ಕೆಲಸ ಅಲ್ಲ ನೋಡ್ರಿ, ಅದು ಭಾಳ ಇದೈತಿ. ಕಾಸ್ಕೊಳಕತ್ತೀವಿ ನಾವು. ನಾವು ಇಂದ ಐಡಿಯಾ ಹುಡೇವ್ರಿ ಮನ್ಯಾಗ ಏನ ಇದನ್ನು ಕಟ್ಟಿಗೆ ಸಿಗ್ತಾವಲ್ಲ ಮನ್ಯಾಗ, ಇದನ್ನು ಕಶ್ ಕಾಸ್ಕೊಂಡ್ರೆ ನಮ್ಗೆ ಚಲೋ ಆಕತ್ತೆ ಅಂತಂದು ಕಾಸುಗಳಾಗತ್ತೀವಿ. ಕಾಯಿ ಕಾಲು ಜುನು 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 ಅನ್ನತ್ತಾವ ನೋಡ್ರಿ. ಹೆಂಗೆ ಅನಿಸ್ತೈತಿ ಈಗ ನಾವು ಕಾಸುಗಳು ನಿಮಗೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಕಮೆಂಟ್ ಮಾಡಿರಿ. ಏನಾರ ತಪ್ಪು ಅನ್ಸಿರ ನನ್ನ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡ್ಕೋರಿ, ಕಮೆಂಟ್ ಮಾಡಿರಿ. ಹೆಂಗೆ ಅನ್ಸತ್ತೆ ನೋಡ್ರಿ ನಾನು ಇಡುವೆ ಐತಿಯಲ್ಲ ನಿಮಗೆ. ಅರಿವಿ ಒಗದು ಹಾಕಿ ಬಂದೆ, ಒಗದ ಒಣಾಕಿದ್ದು ಹಂಗದವ್ರಿ. ಅವನೇನು ಇದನ್ನ ಮಾಡಿಲ್ಲ, ನಾನು ಮಡಿಚಿಟ್ಟೇ ಇಲ್ಲ, ಮಡಚಿಡ್ಬೇಕು. ಓದೋದು ಬಿಟ್ಟು ನನ್ನ ಮಗ ನೋಡ್ರಿ ಕಾಸು ಕೊಡತ್ತಾನ. ಹುಡುಗರಿಗೆ ಅವ್ರಿಗೆ ಒಂದು ಇದೊಂದು ಅನುಭವ ಇರಲಿ ಅಂತಂತಂದು, ಅಂದ್ರೆ ನೆನಪಿರಲಿ ಅಂತಂತಂದು ನಾವು ಮಾಡಾಕತ್ತೇವಿ, ಅವ್ರಿಗೆ ತಿಳ್ಕೊಲಿ ಅಂತಂದು. ಹೆಂಗೆ ಏನು ಅನಿಸ್ತದ ಅನ್ನೋದು ನೋಡ್ರಿ. ಕತ್ಲು ಅನ್ಸೈತಿ, ಕತ್ಲಾಗಿದೆ ಏನು ಬಿಡ್ರಿ. ಈಗಂತೂ ಆರು ಆರೂರಿಗೆ ಅಂದ್ರೆ ಕತ್ಲಾಗ್ಬಿಡ್ತೈತೆ ರೀ, ಬ ಇದಾಗ್ಬಿಡ್ತೈತಿ ಒಟ್ಟು ಇದನ್ನ ಅನಿಸೋದಿಲ್ಲ, ತಡಾಕಿಲಿ ಕತ್ಲು ಅನಿಸ್ಬಿಡ್ತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.